ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಸಂವಿಧಾನ ಶಿಲ್ಪಿ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಆಚರಿಸಲಾಯಿತು. ತಹಶೀಲ್ದಾರ್ ಶಿವರಾಜ್ ಅವರು ಮಾತನಾಡ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಭಾರತಕ್ಕೆ ನೀಡಿದ ಕೊಡುಗೆ ಅಪಾರ. ಸಮಾಜದಲ್ಲಿ ಮೇಲು ಕೀಳು ಎಂಬ ಭಾವನೆಗಳನ್ನು ತೊಲಗಿಸಲು ಶ್ರಮ ಪಟ್ಟವರು. ಅವರ ಮನದಾಸೆಯನ್ನ ಶಕ್ತಿಪೂರ್ವಕವಾಗಿ ಎಲ್ಲರೂ ಒಗ್ಗಟ್ಟಾಗಿ ನೆರವೇರಿಸೋಣ ಅಂತ ಹೇಳಿದರು. ಸಮಾಜದ ಹಿರಿಯ ಮುಖಂಡರಾದ ಜಿ ರಾಮಣ್ಣ ಮಾತನಾಡ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಅವರ ವಿಜ್ಞಾನ ಜ್ಞಾನದ ಕಡೆಗೆ ಎಳೆದೊಯ್ತದೆ. ಸಮಾಜದಲ್ಲಿ ಜಾತೀಯತೆ ತಾಂಡವಾಡುತ್ತದೆ. ಇದನ್ನು ಹೋಗಲಾಡಿಸಲು ಎಲ್ಲರೂ ಒಗ್ಗಟ್ಟಾಗಿ ಶ್ರಮ ಪಡಬೇಕು ಅಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಷಣ್ಮುಖಪ್ಪ, ಎಂಆರ್ ಕಚೇರಿ ಸಿಬ್ಬಂದಿ Malatesh Deshpande, JM Lakshman Nayak, Venkatesh VA, Manjunath VA, Nagendra B, Devendra B, Ramaswamy CA, CH Chennappa, Nandibasava, Manju DSS, C Krishna, Nagaraja, Mahesh B, Manjunath, CS Virupakshi, Ramanna K, Thippeswamy H ಇವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಸರಳ ರೀತಿಯಲ್ಲಿ ಉತ್ತಮವಾಗಿ ಆಚರಿಸಲಾಯಿತು. Sachidananda Hiremath, NKS TV4, Kampli.
Ambedkar ಅವರ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಈ ದೇಶದ ಎಲ್ಲ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ನಾವುಗಳು ಅವರ ಹಾದಿಯಲ್ಲಿ ನಡಿಬೇಕಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ ಅಳವಡಿಸಬೇಕು. ಅದರ ಜೊತೆಗೆ ಈ ಒಂದು ಜಾತೀಯತೆ, ಸಮಾನತೆ ಇವೆಲ್ಲ ಬರ್ಬೇಕಂದ್ರೆ ನಮ್ಮ ಮಕ್ಕಳಿಗೆ, ನಾವುಗಳು, ನಮ್ಮ ಮಕ್ಕಳು ಎಲ್ಲರೂ ವಿದ್ಯಾವಂತರಾಗಿ ಬದುಕಬೇಕು. ಆವಾಗಲೇ ನಮಗೆ ಈ ಒಂದು ಸಮಾನತೆ ಸಿಗೋದು, ಜಾತೀಯತೆ ಅಳಿಸಿ ಹೋಗೋದು. ಆದುದರಿಂದ ಎಲ್ಲರೂ ಈ ದೇಶದ ಜನತೆ ಮೊಟ್ಟ ಮೊದಲನೇದಾಗಿ ಮೂಢನಂಬಿಕೆಯನ್ನು ತೊಲಗಿಸ್ಬೇಕು. ನಾವು ವಿದ್ಯೆ ಕಡೆಗೆ ಮಕ್ಕಳನ್ನ ತೊಡಗಿಸ್ಬೇಕಂತ ಹೇಳಿ ಈ ಒಂದು ಜಯಂತಿ ಪ್ರಯುಕ್ತ ನಮಗೆಲ್ಲ ತಿಳಿಸುತ್ತಾ, ತಮ್ಮ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಮತ್ತೊಂದು ಸಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತಾ ನಾನೊಂದು ಎರಡು ಮಾತು ಮುಗಿಸ್ತೀನಿ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಮಹಾಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವವನ್ನು ಇವತ್ತಿನ ತಾಲೂಕಾಡಳಿತ ವತಿಯಿಂದ ಆಚರಿಸ್ತಾ ಇದ್ದೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿನ್ನಡೆಯಲ್ಲಿ ಉಳಿದಿರ್ತಕ್ಕಂಥ ಪಂಥಗಳು ಮತ್ತು ಎಲ್ಲ ವರ್ಗದವರಿಗೆ ಸಮಾನತೆಯ ಬೋಧನೆಯನ್ನು ಮಾಡಿರ್ತಕ್ಕಂಥವ್ರು. ಶೈಕ್ಷಣಿಕ ಇದಕ್ಕೆ ಜಾಸ್ತಿ ಒತ್ತು ಕೊಡೋದ್ರಿಂದ ಸಮಾಜದಲ್ಲಿರ್ತಕ್ಕಂಥ ತಾರತಮ್ಯ ನಿವಾರಣೆ ಆಗೋದ್ರ ಬಗ್ಗೆ ಅವರು ಪಟ್ಟ ಸಿದ್ಧಾಂತವನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಧ್ಯೇಯೋದ್ದೇಶಗಳನ್ನ, ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಈ ಸಂದರ್ಭದಲ್ಲಿ ನಾವು ನೆನೆಸಬೇಕಾಗ್ತದೆ. ಅವರಿಗೆ ಆ ಜಯಂತಿ ಆಚರಣೆ ಅಂದ್ರೆ ಅವ್ರ ತತ್ವ ಸಿದ್ಧಾಂತಗಳು, ಸಮಾಜದಲ್ಲಿರುವ ಮೇಲು ಕೀಳುಗಳು ಎಲ್ಲ ತೊಡಗಬೇಕು ಅನ್ನೋದು ಅವರು ಉದ್ದೇಶ ಆಗಿತ್ತು. ಅದು ಸಾರ್ಥಕವಾಗಿ ಆದಲ್ಲಿ ಮಾತ್ರ, ಅಂದ್ರೆ ಸಂಪೂರ್ಣವಾಗಿ ಜಾರಿಯಾದಲ್ಲಿ ಮಾತ್ರ ಈ ಜಯಂತಿ ಒಂದು ಅರ್ಥ ಬರ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಅವರ ಮನದಾಸೆಯನ್ನು ಪೂರೈಸಕ್ಕೆ ಎಲ್ಲರೂ ಶಕ್ತಿಪೂರ್ವಕವಾಗಿ ಶ್ರಮಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತು.
ಎಲ್ಲ ನನ್ನ ಅಂಬೇಡ್ಕರ್ ಬಂಧುಗಳೇ, ಇವತ್ತು ಕಂಪ್ಲಿ ತಾಲೂಕ್ ಕಚೇರಿಯಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನ ಆಚರಣೆ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಭೀಮವಂದನೆಗಳನ್ನ ತಿಳಿಸ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಎರಡು ಮಾತಿನಲ್ಲಿ ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಾಬಾ ಸಾಹೇಬರು ಈ ದೇಶದ ಒಬ್ಬ ಮಹಾನ್ ನಾಯಕ. ಅವರು ತತ್ವ ಸಿದ್ಧಾಂತ, ವಿಜ್ಞಾನ ಮತ್ತು ಶಿಕ್ಷಣ ಅಂತಕ್ಕಂಥ ಒಂದು ವಾದ ಅವರ. ನಾವು ಈ ಒಂದು ವಿಜ್ಞಾನದ ಕಡೆಗೆ ನಾವು ಹೋದಾಗ ಈ ಅಜ್ಞಾನ ಅಳಿಸ್ತದೆ. ಅಜ್ಞಾನ ಇರೋದ್ರಿಂದನೇ ಈ ದೇಶದಲ್ಲಿ ಜಾತೀಯತೆ ತಾಂಡವಾಡ್ತಾ ಇದೆ. ಈ ಜಾತೀಯತೆ ಹೋಗ್ಬೇಕು ಅಂದ್ರೆ, ಈ ಧರ್ಮದಲ್ಲಿ ತಾರತಮ್ಯಗಳು ಹೋಗ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಜ್ಞಾನದ ಸಂಪತ್ತನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಅವರ ದಾರಿಯಲ್ಲಿ ನಡೆದು ಇಂಥ ಜಯಂತಿಗಳನ್ನು ನಾವು ಆಚರಣೆ ಮಾಡುವಾಗ ಅವರ ತತ್ವ ಸಿದ್ಧಾಂತಗಳಲ್ಲಿ ನಾವು ನಡೆದಾಗ ಮಾತ್ರ ಇಂಥ ಜಯಂತಿಗಳಿಗೆ ಅರ್ಥ ಬರ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.